ಬಂತಲ್ಲ ನಮ್ ಜೊತೆ ಫೈಟಿಗೆ ಬಂದಿತ್ತಲ್ಲ ಅಂತ ಸಿಟ್ಟಿತ್ತಲ್ಲ, ಬಿದ್ದಿರೋ ಆನೆ ನಾವು ಹೋಗಿ ಚುಚ್ತಾ ಇದೆ. ಅವರು ಅಂಕುಶದಲ್ಲಿ ಎಳಿತಾರದು ವಾಪಸ್ಸು ರಕ್ತ ಬಂತು, ಅಷ್ಟು ಸಿಟ್ಟು. ದೊಡ್ಡ ಮಾಸ್ತಿ ಹೊಡೆದು ಎಡೇಟ ಲಾಸ್ಟಿಗೆ ಸೈಡಿಗೆ ತಗೊಂಡೋಗಿ ಸಮಾಧಾನ. ಅರ್ಜುನ ಹೆಂಗೆ ಅಂತಂದ್ರೆ ದೂರಲ್ಲಿ ಸಮಾಧಾನ ಬಿಡುತ್ತೆ. ಇದೆ ಶ್ರೀಕಂಠ ಅಭಿಮನ್ಯು ಸಿಕ್ಕಾಪಟ್ಟೆ ಫೈಟು, ಒಂದ್ ಹತ್ತರಿಂದ ಇಪ್ಪತ್ತು ನಿಮಿಷ ಫೈಟು. ನೀನು ಅಭಿಮನ್ಯು ಕೇಳ್ಬೇಕಾ ಹೊಡೆದು ಒಂದ್ ಅಭಿಮನ್ಯು ಹೆಂಗೆ ಅಂದ್ರೆ ಫಸ್ಟ್ ಹೊಡೆದೇ ಎದುರಿಸ್ಕೋಬೇಕು. ಯಾವ್ದೇ ಕಾಡಾನೆ ಬಿದ್ದಾಗ ನೋಡಿಬೇಕಾದ್ರೆ ಎದ್ದಿದ ತಕ್ಷಣ ಹೊಡೆದೇ ಎದುರಿಸೋದು ಅಭಿಮನ್ಯು. ಒಂದು ಯೂನಿಟ್ ಇತ್ತು ಸರ್. ಹೆಂಗೆ ಅಂತ ಅಂದ್ರೆ ಅಪ್ಪನೂ ಅಷ್ಟೇ, ಮಾವುತ್ರು ಹೇಳ್ದಂಗೆ ಅಪ್ಪ ಕೇಳೋರು, ಅಪ್ಪನ ಮಾತನ್ನ ಮಾವುತ್ರು ಕೇಳೋರು. ಮತ್ತೆ ಚಟಿಯಪ್ಪ ಸರ್ ಹೋಲ್ಡಿಂಗ್ ಇಟ್ಕೊಂಡಿದ್ರು ಡಾಕ್ಟರ್. ಒಬ್ಬ ಮಾತ್ರ ಅದರಿಂದ ಬದುಕಿದ್ನಂತೆ. ಯಾವ ರೀತಿ ಅಂದ್ರೆ ಅಟ್ಟಿಸ್ಕೊ ಬಂದ್ಬಿಟ್ಟು ಒಂದ್ ಗೆರೆ ಇತ್ತಂತೆ, ಗೆರೆಗೆ ಸೇರ್ಸಿ ಹಿಂಗ್ ಚುಚ್ಚಿದೆ. ಆ ಮಿಸ್ ಆಗಿ ಆ ಕಡೆ ಒಂದ್ ಕೋರೆ ಈ ಕಡೆ ಒಂದ್ ಕೋರೆ, ಈ ಬಲಗೈ ಮಾತ್ರ ಊನಾಗಿತ್ತಂತೆ ಸರ್. ಹದಿಮೂರು ಅಡಿ ಅಂದ್ರೆ ಆನೆ ಹೆಂಗಿರ್ಬೋದು ಸರ್? ಇವತ್ತು ಅರ್ಜುನ ಇದ್ದಿದ್ದು ಹತ್ತತ್ತುವರೆ ಅಡಿ, ಹತ್ತು ಮುಕ್ಕಾಲು ಅಡಿ ಹತ್ತತ್ರ. ಅಭಿಮನ್ಯು ಇರೋದೇ ಒಂಬತ್ತು ಮುಕ್ಕಾಲು ಅಡಿ. ಹತ್ತು ಹದಿಮೂರು ಅಡಿ ಆನೆ ಅಂದ್ರೆ ಲೆಕ್ಕಕ್ಕೆ ಇದು ಹೆಣ್ಣಾನೆ ಬರೋದಂತೆ, ಇವ್ರ ವಾಸನೆಗೆ ಹೋಗ್ಬಿಡೋದಂತೆ. ಅಷ್ಟು ಇದು ಬುದ್ಧಿವಂತ ಆನೆ. ಜನ ಒಂದಿನ ಹೋಗಿದ್ದ ಜಾಗದಲ್ಲಿ ಒಂದಿನ ಹೋಗ್ತಿರ್ಲಿಲ್ವಂತೆ. ಹನಿ ಟ್ರ್ಯಾಪ್ ಸರಿ, ಅಲ್ಲೇ ಇವ್ರಿಗೆ ಖುಷಿ ಅಂತ ಇದು ನಂಬರೇ ಹೊರ್ಸ್ಬಿಡೋಣ. ಆ ಎಲ್ಲ ಆನೆಗಳೇ ಒಂದಿಷ್ಟು ಕಂಡ್ರೆ ಇದಕ್ಕೆ ಮಾರ್ಕ್ ಮಾಡಿದ್ದಾರೆ ಅಲ್ಲಿ ಪೇಪರಲ್ಲೇ, ದೈತ್ಯ ಆನೆ ಅಲ್ಲೇ ಮೆನ್ಷನ್ ಆಗಿದೆ ಹದಿಮೂರು ಅಡಿ ಅಂತ. ಒನ್ ಟೈಮ್ ಅದು ನೋಡಕ್ ನಾವು ಹೋದಾಗ ಅಟ್ಟಿಸ್ಕೊ ಬಂದು ಒಂದ್ ಮರಕ್ ಡ್ಯಾಶ್ ಹೊಡ್ಕೊಳ್ತೀವಿ. ಡ್ಯಾಶ್ ಹೊಡ್ಕೊಂಡಾಗ ಅಯ್ಯೋ ಡ್ಯಾಶ್ ಯಾಕೆ ಹೊಡ್ಕೊಳ್ತಿದೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಹತ್ತತ್ರ ಹತ್ತತ್ರ ವಾಸನೆ ಮೇಲೆ ಬರೋದು, ಡ್ಯಾಶ್ ಹೊಡ್ಕೊಬಿಡೋದು. ಹತ್ತತ್ರ ಹೋದಾಗ ಈ ಗುಡ್ಡಗಳು ಊದ್ದಂಗೆ ಕಾಣ್ತಿದ್ವು, ಈ ತಲೆ ಮೇಲೆ ಇದು ಗುಡ್ಡ. ಕಾಡೊಳಗಡೆ ಆನೆ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಿವಿ ಯಾವಾಗ ಅಲ್ಲಾಡ್ಸಲ್ಲ ಅವಾಗ ನಿದ್ದೆ ಮಾಡ್ತೇವೆ ಅಂತಲೂ ಒಂದು ಗುರ್ತು. ಕಿವಿನ ಯಾವಾಗ ಅಲ್ಲಾಡಿಸ್ತಲ್ಲ ಹಿಂಗ್ ತುಗುಡ್ಸ್ ತುಗುಡ್ಸುತ್ತೆ, ಆವಾಗ ಇವ್ರು ಹೊಡಿತಾರೆ ಎರಡೆರಡು. ಇದು ಇಷ್ಟೊತ್ತಿನಲ್ಲಿ ನಿದ್ದೆ, ನನ್ನ ಎದುರಿಗೆ ವಸಂತಣ್ಣ ಸುಮಾರು ಸಲ ಬೈದಿದ್ದಾರೆ, ಇಷ್ಟೊತ್ತಿನಲ್ಲಿ ನಿದ್ದೆ ಮಾಡ್ತಿದ್ಯಲ್ಲ ಅಂತ ಹೊಡೆದಿದ್ದಾರೆ. ಕಾಡೊಳಗಡೆನೆ ಅದು ಮೇವು ತಿನ್ನಕ್ ಹೋಗೋ ಟೈಮಲ್ಲಿ ಎಷ್ಟೋ ಆನೆಗೆ ಫೈಟ್ ಮಾಡಿ ಹೊಡೆದೋಡ್ಸಿದೆ. ಬಂತಲ್ಲ ನಮ್ ಜೊತೆ ಫೈಟಿಗೆ ಬಂದಿತ್ತಲ್ಲ ಅಂತ ಸಿಟ್ಟಿತ್ತಲ್ಲ, ಬಿದ್ದಿರೋ ಆನೆ ನಾವು ಹೋಗಿ ಚುಚ್ತಾ ಇದೆ. ಅವರು ಅಂಕುಶದಲ್ಲಿ ಎಳಿತಾರದು ವಾಪಸ್ಸು ರಕ್ತ ಬಂತು, ಅಷ್ಟು ಸಿಟ್ಟು. ದೊಡ್ಡ ಮಾಸ್ತಿ ಹೊಡೆದು ಎಡೇಟ ಲಾಸ್ಟಿಗೆ ಸೈಡಿಗೆ ತಗೊಂಡೋಗಿ ಸಮಾಧಾನ. ಅರ್ಜುನ ಹೆಂಗೆ ಅಂತಂದ್ರೆ ದೂರಲ್ಲಿ ಸಮಾಧಾನ ಬಿಡುತ್ತೆ. ಸಾಕಾನೆಗಳು ನೀವ್ ಎಲ್ಲಾ ಆನೆನೂ ಒಟ್ಟಿಗೆ ಕಟ್ಟಿದ್ರೆ ಅರ್ಜುನ ಅಲ್ಲಿ ಕಟ್ತಿದ್ದು, ಅಷ್ಟು ಅಗ್ರೆಸಿವ್ ಇತ್ತು. ಅದ್ ಹೆಂಗೆ ಈ ಫೈಟ್ ಅಲ್ಲಿ ಏನಾಯ್ತು ಅದೇನ್ ಅಂತ ಚಿಕ್ಕ ಆನೆಗೆಲ್ಲ ಅರ್ಜುನ ಬಗ್ಗೆ ಅಲ್ಲ. ಅರ್ಜುನ ಒಂದ್ಸಲ ಹಿಂಗ್ ಕೊಡಕಿ ಮೇಕೆತ್ತು ಹೊಡಿ ಹೊಡಿತಿ ಸ್ಟೈಲೇ ಬೇರೆ. ಅರ್ಜುನ್ ಕೋರೆಗಳೇ ಸುಮಾರು ಒಂದೂವರೆ ಮೀಟರ್ ಆಚೆ ಇದ್ವು. ಅರ್ಜುನ ಹಳೆ ಫೋಟೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಆಯ್ತು ಹೋಗಿದೆ, ಆನೆ ಬಿತ್ತು. ಆನೆ ಆ ಐದುವರೆ ಆಯ್ತು, ಐದು ಗಂಟೆಲಿ ದಾಟ ಆಯ್ತು, ಐದುವರೆ ಆಯ್ತು.
ಸಂಜೆ ಆರು ಗಂಟೆ ಆಗಿತ್ತೇನ?
ಆನೆ ಹೋಗಿ ಬೀಳೋದೆಲ್ಲ ಅಲ್ಲಿಗೆಲ್ಲ ಬಂದು ಆಮೇಲೆ ಸಾಕಾನೆಗಳ ಕರ್ಸಿ ಹಗ್ಗ ತಂದು ಅದನ್ನ ಇದ್ರದ್ದು ಗಂಧದ ಗುಡಿ ಫಿಲಮ್ ಪುನೀತ್ ರಾಜ್ಕುಮಾರ್ದಲ್ಲಿ ಕ್ಲಿಪ್ ಹಾಕ್ತಾರೆ ನೋಡಿ, ಅದೇ ವಿಡಿಯೋ ಅದು ಫಿಲಮ್ ಇದೆಯಲ್ಲ ಗಂಧದ ಗುಡಿ ಪುನೀತ್ ರಾಜ್ಕುಮಾರ್ದು ಬಂತಲ್ಲ, ಅದ್ರಲ್ಲಿ ಕ್ಲಿಪ್ ಇದೆ ಗೊತ್ತಾ, ಆನೆನ ಇದೊಂದು ಆನೆ ಹೊಡಿಯೋದು ಇದು, ಅದ್ರ ಅಪ್ಪನೂ ಇದಾರೆ ನೋಡಿ ಆ ವಿಡಿಯೋದಲ್ಲಿ, ಅದೇ ಆನೆ ಅದು. ಆಮೇಲೆ ಫೈಟ್ ಎದ್ದ ಆನೆಗೆಲ್ಲ ಹಗ್ಗ ಕಟ್ಟಾಯ್ತು. ಹಗ್ಗ ಕಟ್ಟಿ ಇದಾದ್ಮೇಲೆ ಫೈಟಿಂಗ್ ನಿಂತ್ಕೊಬಿಡ್ತು ಅಭಿಮನ್ಯು ಜೊತೆ.
ಯಾವ್ದು
ಇದೆ ಶ್ರೀಕಂಠ ಅಭಿಮನ್ಯು ಸಿಕ್ಕಾಪಟ್ಟೆ ಫೈಟು, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಫೈಟು.
ಯಾರ ಜೋಡಿ?
ನೀನು ಅಭಿಮನ್ಯು ಕೇಳ್ಬೇಕಾ? ವಾಡ್ದು ಒಂದ್ ಅಭಿಮನ್ಯು ಹೆಂಗಂದ್ರೆ ಫಸ್ಟ್ ಹೊಡೆದೇ ಎದುರಿಸ್ಕೋಬೇಕು. ಯಾವ್ದೇ ಕಾಡಾನೆ ಬಿದ್ದಾಗ ನೋಡಿಬೇಕಾದ್ರೆ ಎದ್ದಿದ ತಕ್ಷಣ ಹೊಡೆದೇ ಎದುರಿಸೋದು ಅಭಿಮನ್ಯು. ಅಭಿಮನ್ಯು ಒಂದ್ಸಲ ಹೊಡೆದ ಆನೆನ ಹೆದರ್ಸ್ಕೊಂಡ್ರೆ ಆಮೇಲೆ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುತ್ತೆ. ಫಸ್ಟ್ ಹೆದರ್ಸೋದು ಹೆದರ್ಸ್ಬಿಡೋದು ಅಭಿಮನ್ಯು ಅದೊಂದು ಬುದ್ಧಿ ಚಂದ.
ಹ,
ಆದ್ರೆ ವೀಕ್ನೆಸ್ ಏನಂದ್ರೆ ಹೋಯ್ತಾ ಹೋಯ್ತಾ ನಿದ್ದೆ ಮಾಡುತ್ತೆ ಅಭಿಮನ್ಯು.
ಏನ್ ಹೇಳ್ತೀರಾ?
ನಿಜ
ಹೇಗೆ?
ಸ್ಲೋ, ಸ್ವಲ್ಪ ಸೋಮಾರಿ. ಕಾಡೊಳಗಡೆ ಆನೆ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಿವಿ ಯಾವಾಗ ಅಲ್ಲಾಡ್ಸಲ್ಲ ಅವಾಗ ನಿದ್ದೆ ಮಾಡ್ತವೆ ಅಂತಲೂ ಒಂದು ಗುರ್ತು. ಕಿವಿನ ಯಾವಾಗ ಅಲ್ಲಾಡಿಸ್ತಲ್ಲ ಹಿಂಗ್ ತುಗುಡ್ ತುಗುಡ್ಸುತ್ತೆ, ಆವಾಗ ಇವ್ರು ಹೊಡಿತಾರೆ. ಎರಡೆರಡು ಇದು ಇಷ್ಟೊತ್ತಿನಲ್ಲಿ ನಿದ್ದೆ. ನನ್ನ ಎದುರಿಗೆ ವಸಂತಣ್ಣ ಸುಮಾರು ಸಲ ಬೈದಿದ್ದಾರೆ, ಇದು ಇಷ್ಟೊತ್ತಿನಲ್ಲಿ ನಿದ್ದೆ ಮಾಡ್ತಿದ್ಯಲ್ಲ ಅಂತ ಹೊಡೆದಿದ್ದಾರೆ. ಅದ್ರದ್ದೊಂದು ಫಾಲ್ಟ್. ಆದ್ರೆ ಗಜೇಂದ್ರ ಇತ್ತಲ್ಲ, ಗಜೇಂದ್ರ ನಡೆಯೋ ಸ್ಪೀಡು ಯಾವನೇ ನಡೆಯಲ್ಲ, ವಾಕ್ ಸ್ಪೀಡೇ ಜಾಸ್ತಿ. ಅದು ತುಗುಡಿಕೆ ಬರುತ್ತೆ, ಅದೊಂದು ಸೋಮಾರಿತನ ಅಷ್ಟೇ, ಇನ್ನೇನಿಲ್ಲ. ಅವು ಏನು ಕೆಲಸ ಇಲ್ಲದೆ ಇದ್ದಾಗ ಮರಕ್ಕೆ ಕೋರೆ ಕೊಟ್ಕೊಂಡು ಹಂಗೆ ನಿದ್ದೆ ಮಾಡ್ತವೆ. ಕೋರೆ ಕೊಟ್ಟಿದಾಗ ಕಿವಿ ಅಲ್ಲಾಡಿಸ್ತಿಲ್ಲ ಅಂತ ನಿದ್ದೆ ಮಾಡ್ತಾವ ಅಂತಲೇ ಆನೆ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಒಂದ್ ಅದು ಒಂದ್ ಹನ್ನೆರಡು ಗಂಟೆ ಎರಡು ಗಂಟೆವರೆಗೂ, ಒಂದು ಹಾ ಹನ್ನೊಂದು ಗಂಟೆ ಎರಡು ಗಂಟೆವರೆಗೂ ಅದು ನಿದ್ದೆ ಮಾಡೋ ಟೈಮ್. ನಿದ್ದೆ ಮಾಡುತ್ತೆ ಒಂದೊಂದು ಟೈಮು, ಒಂದೊಂದು ಟೈಮು, ಎಲ್ಲ ಟೈಮ್ ಅಲ್ಲ.
ಆವಾಗ ಇದು ಅರ್ಜುನ ಎಲ್ಲಿತ್ತ ಅವತ್ತು ಸಂಜೆ?
ಅದು ಅಗ್ರೆಸಿವ್ ಆಯ್ತಲ್ಲ ಅರ್ಜುನ, ಅವಾಗ ಅರ್ಜುನನ ಸೈಡಲ್ಲೇ ಕರ್ಕೊಂಡ್ ಬಂದಿದ್ದು. ಅರ್ಜುನನ ಫೈಟ್ ಮಾಡಿ ಲಾರಿಗೆ ಹತ್ತಿಸೋಕೆ ಕೆಲವು ಟೈಮ್ ಬಿಡ್ತಿರ್ಲಿಲ್ಲ. ಏನಕ್ಕೆ ಅಂತ ಅಂದ್ರೆ ಇದೇ ಉದ್ದೇಶ. ಫೈಟ್ ಸ್ಟಾರ್ಟ್ ಮಾಡಿದ್ರೆ ಅರ್ಜುನ ಎಂಡಿಂಗ್ಗೆ ಬಿಡೋದೇ ಇಲ್ಲ.
ಬಿಡುದೇ ಇಲ್ಲ.
ಆ ಟೈಪ್ ಲೆಕ್ಕಾಚಾರ. ಯಾಕೆ ಅರ್ಜುನ್ ಬಿಡಲ್ಲ, ಯಾಕೆ ಅರ್ಜುನ್ ಬಿಡಲ್ಲ ಅಂತ ಕೂಸಪ್ಪ ಅಂತ ಇದ್ರಲ್ಲ ಮಾವುತ, ಅವ್ರು ಅರ್ಜುನನ ಹಂಗೆ ಸಾಕಿದ್ರು. ಅರ್ಜುನನ ವಿಶೇಷವಾಗಿ ನೋಡೋರು. ಸ್ನಾನ ಮಾಡಿಸ್ತಿದ್ದೆ ಪ್ಲೇಸ್ ಎಲ್ಲಾ ಆನೆಗಳು ಸ್ನಾನ ಮಾಡಾದ್ಮೇಲೆ ಇದು ಬೇರೆ ಜಾಗಕ್ಕೆ ಹೋಗಿ ಸ್ನಾನ ಮಾಡ್ಬೇಕಿತ್ತು. ಕಟ್ತಿದ್ದೆ ಅಷ್ಟು ದೂರದಲ್ಲಿ. ಆ ತಲೆಗೆ ಎಣ್ಣೆ ಬೇವಿನ ಎಣ್ಣೆ ಹಚ್ತಿದ್ರು, ಉಗ್ರು ಸಂಧಿ ಬೇವಿನ ಎಣ್ಣೆ ಹಚ್ತಿದ್ರು, ಕೋರೆ ಸಂಧಿ ಬೇವಿನ ಎಣ್ಣೆ ಹಚ್ತಿದ್ರು. ಅಲ್ಲೆಲ್ಲ ಪ ಏನಾದ್ರು ಚಿಕ್ಕ ಪುಟ್ಟ ಗಾಯ ಆದ್ರೆ ಅಲ್ಲೆಲ್ಲ ಪಸ್ಸಾಗುತ್ತೆ, ಬೇವಿನ ಎಣ್ಣೆ ಹಾಕ್ಬೇಕು ಆನೆಗಳಿಗೆ. ಬೇವಿನ ಎಣ್ಣೆ ಕೈ ಎಣ್ಣೆನ ಮಿಕ್ಸ್ ಮಾಡಿ ಹಾಕ್ತಾರೆ. ಉಗ್ರು ಸಂಧಿ ಆ ಚೈನ್ ಎಲ್ಲ ಹಾಕ್ತಿವಿ, ಅದ್ರ ಅಲ್ಲಿ ಚೈನ್ ಕೊರೆದು ಗಾಯ ಆಗ್ಬಾರ್ದು ಅಂತ. ಅವತ್ತು ಒಂದು ಯೂನಿಟ್ ಇತ್ತು ಸರ್. ಹೆಂಗೆ ಅಂತ ಅಂದ್ರೆ ಅಪ್ಪನೂ ಅಷ್ಟೇ, ಮಾವುತ್ರು ಹೇಳ್ದಂಗೆ ಅಪ್ಪ ಕೇಳೋರು, ಅಪ್ಪನ ಮಾತನ್ನ ಮಾವುತ್ರು ಕೇಳೋರು. ಮತ್ತೆ ಚೆಟ್ಟಿಯಪ್ಪ ಸರ್ ಹೋಲ್ಡಿಂಗ್ ಇಟ್ಕೊಂಡಿದ್ರು ಡಾಕ್ಟರ್. ಆಮೇಲೆ ಆಮೇಲೆ ನಾಗರಾಜ್ ಸರ್ ಬಂದ್ರು. Nagaraj sir, Umashankar sir team ಚೆನ್ನಾಗಿತ್ತು ಅವರು. ಉಮಾ ನೆಕ್ಸ್ಟ್ ಮಧ್ಯಪ್ರದೇಶಕ್ಕೆ ಹೋದಾಗ ಉಮಾಶಂಕರ್ ಸರ್, ಅಪ್ಪಾಜಿ ಮತ್ತೆ ಕರಂಬಯ್ಯ ಅಂತ ಇದ್ರು, ಅವರೆಲ್ಲ ಹೋಗಿದ್ರು. ಅಲ್ಲೂ ಸಕ್ಸಸ್ ಆಯ್ತು ಮೂರನೇ. ಮಹಾರಾ ಮಹಾರಾಷ್ಟ್ರ ಭೀಮಾ ಅಂತ ಮತ್ತೆ ಇಲ್ಲಿ ಬುದ್ಧಿ ಕಲ್ಸಾದ್ಮೇಲೆ ಮಹಾರಾಷ್ಟ್ರ ಕಳ್ಸಿದ್ರು. ಇಲ್ಲಿಗೆ ತಂದು ಅಲ್ಲಿಂದ ಆನೆನ ಇಲ್ಲಿ ಟ್ರೈನ್ ಮಾಡಿ ಮತ್ತೆ ಕಳ್ಸ್ಕೊಟ್ರು. ಆನೆ ಕ್ಯಾಪ್ಚರ್ ಹಾಕಿಂತ ಮುಂಚೆನೆ ಒಂದು ಆರು ತಿಂಗಳ ಮುಂಚೆನೆ ಇವರು ಅರಣ್ಯ ಇಲಾಖೆಗೆ ಬಂದಿರ್ತಾರೆ, ಒಂದ್ ವರ್ಷದ ಹತ್ತತ್ರ. ಇಲ್ಲಿ ಬಂದು ದಿನಗೂಲಿ ನೌಕರರಾಗಿ ಇಲ್ಲಿ ಆನೆ ಏನಾರ ಬಂದ್ರೆ ನಮಗೆ ಕೊಡಗಿನ ಭಾಗದಿಂದ ಚಿಕ್ಕಮಗಳೂರು ಭಾಗದಿಂದ ಓಡ್ಸಕ್ಕೆ ಇಲ್ಲಿಂದಲೇ ಟ್ರೈನ್ ಆಗಿರ್ತಾರೆ. ಆಮೇಲೆ ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ. ಆ ಚಿಟ್ಟಿಯಪ್ಪ ಸರ್ ಡಾಕ್ಟ್ರು ಅವ್ರು ಪರಿಚಯ ಆಯ್ತಾರೆ. ಆಕ್ಚುಲಿ ಅದು ಫ್ಯಾಕ್ಟು. ಚಿಟ್ಟಿಯಪ್ಪ ಸರ್ ನೋಡಿ ಇದು ಮಾಡಿದಲ್ಲ, ಒಂದು ಎಂಟು ಒಂಬತ್ತು ತಿಂಗಳಿಂದನೇ ಒಂದು ವರ್ಷದ ಹಿಂದೆನೆ ಇವ್ರು ಕೆಲಸ ಮಾಡ್ತಿರ್ತಾರೆ. ಸ್ವಲ್ಪ ಧೈರ್ಯ ಮಾಡ್ತಾರಲ್ಲ ಅಂತ ಗನ್ ಬಗ್ಗೆ ಗೊತ್ತಿತ್ತು ಅಪ್ಪಂಗೆ. ಶೂಟಿಂಗ್ ಪ್ರಾಕ್ಟೀಸ್ ಇದ್ರು. ಆ ರೈಫಲ್ ಟ್ರೈನಿಂಗ್ ಆಗಿತ್ತು ಅವತ್ತೆ ಆಗ. ಮತ್ತೆ ಈಜು ಈಜಿಂದ ಅವರು ತರಬೇತಿ ಆಗಿತ್ತು. ಎಲ್ಲ ರೀತಿಯ ಅವರು ಇದಾಗಿದ್ರು, ಫಿಟ್ ಇದ್ರು. ಮತ್ತೆ state level kabaddi player, volleyball player. ಹಾಗಾಗಿ ಅವರು ಕಾಡಿನ ಬಗ್ಗೆ ಇಂಟ್ರೆಸ್ಟ್ ಇತ್ತು. ಗನ್ ಬಗ್ಗೆ ಇಂಟ್ರೆ ಗೊತ್ತಿರೋದ್ರಿಂದ ಗನ್ನ ಇವರಿಗೆ ಕೊಟ್ಟರು. ಅವಾಗ ಫಸ್ಟ್ ಟೈಮು ಕೆಡ್ಡ ಮುಗ್ದಿ ಗನ್ ಹೆಂಗ್ ಯೂಸ್ ಮಾಡ್ಬೇಕಂತ ಕೆಲವ್ರಿಗೆ ಗೊತ್ತಿರ್ಲಿಲ್ಲ.
ಟ್ರಂಕ್ಲೈಸ್
ಟ್ರ್ಯಾಂಕ್ಲೈಸ್ ಮಾಡೋದು, ಟ್ರ್ಯಾಂಕ್ಲೈಸ್ನ ಇವ್ರು ಸಕ್ಸಸ್ ಆಯ್ತು ಇವ್ರದ್ದು ಟೀಮ್. ಅಲ್ಲಿಂದ ಒಂದು ಹದಿನೈದು ವರ್ಷ ಒಡನಾಟ ಜೊತೆನೆ. ಮತ್ತೆ ಇನ್ನೊಂದು ದೊಡ್ಡ ಆನೆ ಅಂತಂದ್ರೆ ಅವಾಗ ಖಾದ್ರಿ ಡಾಕ್ಟ್ರು ಅಂತಾರೆ, ಹಾ ಅವರ ಜೊತೆ ಒಂದು ಭದ್ರಾವತಿ ಕೊಪ್ಪ ಹತ್ರ ಸರ್. ಹದಿಮೂರು ಅಡಿ ಅಂದ್ರೆ ಆನೆ ಹೆಂಗಿರ್ಬೋದು ಸರ್? ಇವತ್ತು ಅರ್ಜುನ ಇದ್ದಿದ್ದು ಹತ್ತತ್ತುವರೆ ಅಡಿ, ಹತ್ತು ಮುಕ್ಕಾಲು ಅಡಿ ಹತ್ತತ್ರ. ಅಭಿಮನ್ಯು ಇರೋದು ಒಂಬತ್ತು ಮುಕ್ಕಾಲು ಅಡಿ. ಹತ್ತು ಹದಿಮೂರು ಅಡಿ ಆನೆ ಅಂದ್ರೆ ಲೆಕ್ಕಕ್ಕೆ ಸರ್. ಅಪ್ಪ ಹೇಳ್ತಿದ್ರು ಆ ಸ್ಟೋರಿನ, ನಾನು ಇವತ್ತು ಆ ಬುಕ್ಕಲ್ಲಿ ಬರ್ದಿದ್ದಾರೆ. ಕಳಸ ಮೂರು ಸಲ ಹೋಗಿ ವಾಪಸ್ ಬರ್ತಾರೆ ಅಪ್ಪಾಜಿ, ಮಳೆ ವಿಪರೀತ, ಅಲ್ಲಿ ಕ್ಯಾಂಪ್ ಕ್ಯಾಪ್ಚರ್ ಮಾಡಕ್ಕಾಗಲ್ಲ ಅಂತ. ಅಲ್ಲಿ ಜನ ಮಾತಾಡ್ತಿದ್ರಂತೆ, ಇವನಿಗೇನ್ ತಲೆ ಕೆಟ್ಟಿದ್ಯಾ, ಇವನನ್ನು ಆನೆ ಹೊಡೆಯಕ್ ಬಂದಿದ್ದ, ಆರು ಜನ ಆಲ್ರೆಡಿ ಸಾಯಿಸಿದೆ, ನರಾಂತಕ ಅಂತ ಅದಕ್ಕೆ ಹೆಸರು ಇಟ್ಬಿಟ್ಟಿದ್ದಾರೆ. ಒಬ್ಬ ಮಾತ್ರ ಅದರಿಂದ ಬದುಕಿದ್ನಂತೆ. ಯಾವ ರೀತಿ ಅಂದ್ರೆ, ಮೆಟ್ಟಿಸ್ಕೊ ಬಂದ್ಬಿಟ್ಟು ಒಂದ್ ಗೆರೆ ಇತ್ತಂತೆ, ಗೆರೆಗ್ ಸೇರ್ಸಿ ಹಿಂಗ್ ಚುಚ್ಚಿದೆ. ಆ ಮಿಸ್ ಆಗಿ ಆ ಕಡೆ ಒಂದ್ ಕೋರೆ ಈ ಕಡೆ ಒಂದ್ ಕೋರೆ, ಈ ಬಲಗೈ ಮಾತ್ರ ಊನಾಗಿತ್ತಂತೆ. ಅವ್ನ್ ಸತ್ತೋದ ಅಂತ ಹಿಂಗ್ ಚುಚ್ಚಿದ್ ಗೆರೆಗ್ ಚುಚ್ಚಿ ಬಿಟ್ಟೋಗಿದೆ. ಅವ್ನ್ ಬದುಕಿದಾನೆ. ಅವ್ನ ಒಬ್ಬ ಮಾತ್ರ ಆನೇಲಿ ಬದುಕಿರೋದು, ಇನ್ನ ಎಲ್ರು ಸತ್ತೋಗಿರೋದು ಆರರಿಂದ ಐದು ಹದಿಮೂರು ಅಡಿ ಆನೆ.
ಆ ಹದಿಮೂರು ಅಡಿ ಆನೆಗೆ
ಆದ್ರೂ ಸುತ್ತಳತೆನ ಎರಡೂವರೆ ಅಡಿ ಇತ್ತಂತೆ ಸರ್ ಅದು. ಅಲ್ಲಿಂದು ಒಂದೊಂದು ಉಗ್ರು ಶಿಶ್ ದಪ್ಪ ಅದು ನಡೆದಿದ್ದ ಜಾಗದಲ್ಲಿ ಇತ್ತಂತೆ. ಆಮೇಲೆ ಅಪ್ಪ ಹೇಳ್ತಾರಲ್ಲ, ಹೇಳಿದ್ರಲ್ಲ, ಬಿದ್ದಿದ್ದ ಜಾಗದಲ್ಲಿ ಒಬ್ಬ ಆ ಕಡೆ ಹೋಗಿ ನಿಂತ್ಕೊಂಡ್ರೆ ಬಿದ್ದಿದ್ದ ಜಾಗದಲ್ಲಿ ಹೊಟ್ಟೆ ಅದು ಸತ್ತೋಯ್ತಲ್ಲ, ಸತ್ತೋಗಾದ್ಮೇಲೆ ಅದು ಸ್ಟೋರಿ ಹೇಳ್ತೀನಿ ಸರ್ ಹೆಂಗ್ ಸತ್ತೋಯ್ತಂತ. ಬಿದ್ದಿದ್ದ ಈ ಕಡೆಗೆ ಒಬ್ಬ ನಿಂತ್ಕೊಂಡ್ರೆ ಕಾಣ್ತಿರ್ಲಿಲ್ವಂತೆ ಬಿದ್ದಿದ್ದ ಆನೆಗೆ. ಇವತ್ತೆಲ್ಲ ಹೊಟ್ಟೆ ಭಾಗಕ್ಕೆ ಬರ್ತವೆ ಆನೆಗಳು ಬಿ ಮಲ್ಕೊಂಡ್ರೆ. ಆನೆ ಬಿದ್ರೂ ಹೊಟ್ಟೆ ಒಬ್ಬನ ಮೇಲಿದೆ ಅಂದ್ರೆ ಒಬ್ಬ ಮನುಷ್ಯ ಐದೂವರೆ ಅಡಿ ಇರ್ತಾನೆ, ಐದೂವರೆ ಅಡಿ ಮೇಲೆ ಹೊಟ್ಟೆ ಅಂದ್ರೆ ಲೆಕ್ಕ ಆ ಇರತ್ತಂತೆ. ಆ ಹೋಗಿದ್ದಾರೆ.
ಐರಾವತ ತರ ಅದು.
ಹೋಗಿ ಅಲ್ಲೆಲ್ಲ ವಿಪರೀತ ಮಳೆ, ಏನ್ ಕ್ಯಾಂಪಲ್ಲಿ ಏನ್ ಅಲ್ಲಿ ಒಂದಿನ ಅಲ್ಲಿತೆ ಅಂದ್ರೆ ಒಂದಿನ ಇಲ್ಲಿತೆ. ಭದ್ರ ಕಳಸ ಕಳಸ ಮೂಲ ಅಲ್ಲಿನ ಗಣಪತಿ ದೇವಸ್ಥಾನ ಮಾಡಿದಾರಂತಲ್ಲಿ.
ಹ್ಮ್ ಕಲ್ಸದಲ್ಲಿ
ಆಮೇಲೆ ನಾನು ಹೋಗ್ಬೇಕು ಅಂತ ಇವರು ಮೂರ್ ಸಲ ಹೋದ್ರು ಅಲ್ಲಿ ಟ್ರ್ಯಾಕ್ ಮಾಡೋರಿಲ್ಲ ಸರ್. ಆನೆ ಸಕ್ಸಸ್ ಆಗಕ್ಕೆ ಏನ್ ಗೊತ್ತಾ ಸರ್, ಕ್ಯಾಪ್ಚರ್ ಇದು ಕಾರ್ಯಾಚರಣೆ ಬೆಳಗ್ಗೆ ಪಕ್ಕ ಮಾಹಿತಿ ಕೊಡ್ಬೇಕು. ಈಗೆಲ್ಲ E T F R R T, ಅವಾಗಿಲ್ಲ. ಇವರೇ ಟ್ರ್ಯಾಕ್ ಮಾಡ್ಕೊಳ್ಳೋದು, ಇವರೇ ಹೋಗಿ ಬಂದು ಲೋಡ್ ಮಾಡ್ಕೊಳ್ಳೋದು, ಸ ಎಷ್ಟು ಆನೆ ಎಷ್ಟು ಹೈಟ್ ಇದೆ, ಎಷ್ಟು ಟನ್ ಬರ್ಬೋದು, ಮೆಡಿಸಿನ್ ಎಷ್ಟು ಹಾಕ್ಬೋದು, ಅದನ್ನೆಲ್ಲ ಇವರೇ ಡಿಸೈಡ್ ಮಾಡ್ಕೊಳ್ಳೋರು. ಚಿಟಿಯಪ್ಪ ಸರ್ಗೆ ಹೇಳೋರು, ಚಿಟಿಯಪ್ಪ ಸರ್ ಲೋಡ್ ಮಾಡ್ಕೊಡೋರು, ನಾವು ನೋಡ್ತಿದ್ದಂಗೆ. ಆಮೇಲೆ ಹೋಗೋರು ನಡ್ಕೊಂಡು. ಹೊಡೆದಾದ್ಮೇಲೆ ಬಿದ್ದಿದ್ದಂಥ ಜಾಗದಲ್ಲಿ ಬನ್ನಿ ಅಂತ ವಾಕಿ ಟಾಕಿ, ಮೊಬೈಲ್ ಇಲ್ಲ ಅವಾಗ, ವಾಕಿ. ಲಾಸ್ಟಿಗೆ ಇವ್ರು ಹೋಗ್ತಾರಂತೆ ಅದು ಭದ್ರಾಗೆ. ಅಲ್ಲಿ ಜನ ಎಲ್ಲ ಎಲ್ಲ ಅಡಿಕೆ ಎಲ್ಲ ಹಾಕೋ ಜಾಸ್ತಿ ಅಲ್ಲ, ಆ ಹೊಗೆ ಸೊಪ್ಪು ಎಲ್ಲ ಅಡಿಕೆ. ಇವನಿಗೇನು ಹುಚ್ಚಿಡ್ದಿದ್ಯಾ ಇವನಿಗೆ, ಇವನೆಲ್ಲಿ ಮನೆಗೆ ಹೋಗಲ್ಲ, ಇವನ್ ಯಾಕೆ ಇಂಥ ಹುಚ್ಚನ ಇವನು, ದೈತ್ಯ ಆನೆ ಮತ್ತೆ ನಾಲ್ಕೈದು ಜನ ಹೊಡೆದಾಕಿದೆ ಅಂತ. ಲಾಸ್ಟಿಗೆ ಒಂದು ಕೆಲಸ ಮಾಡೋಣ, ಒಂದು ಹೆಣ್ಣಾನೆನ ಕಟ್ಟಿಬಿಟ್ಟು ಕಾಡಲ್ಲಿ ಕಾಯೋಣ ಅಂತ ಮಚನ ಮಾಡಿದ್ರಂತೆ. ಮಚನ ಅಂದ್ರೆ ಒಂದು ಇಪ್ಪತ್ತಡಿಗೆ ಹಲ್ಗೆ ಹಾಕಿ ಕಟ್ಟಿದ್ರೆ ಅಲ್ಲಿ ಕಾಯಿ ಕೂತ್ಕೊಂಡಕ್ಕೆ ಸ್ವಲ್ಪ ಆನೆ ಆನೆ ಬಂದ್ರೆ ಹೊಡಿಬೋದಂತ.
ಮೇಲೆ
ಇದು ಹೆಣ್ಣಾನೆ ಬರೋದಂತೆ, ಇವ್ರನ್ ವಾಸನೆಗೆ ಹೋಗ್ಬಿಡೋದಂತೆ. ಅಷ್ಟು ಇದು ಬುದ್ಧಿವಂತ ಆನೆ.
ಹಾ
ಜನ ಒಂದಿನ ಹೋಗಿದ್ದ ಜಾಗದಲ್ಲಿ ಒಂದಿನ ಹೋಗ್ತಿರ್ಲಿಲ್ವಂತೆ. ಹನಿ ಟ್ರ್ಯಾಪ್ ಬಂದಿದೆ, ಇವ್ರನ್ನ ಪತ್ತೆ ಮಾಡಿ ಹೋಗೋದು. ಇದೇ ರೀತಿ ಮಾಡ್ತಾ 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 ಸುಮಾರು ದಿನ ಸಿಕ್ಕೇ ಇಲ್ಲ. ಲಾಸ್ಟಿಗೆ ಒಂದಿನ ಬೆಳಗ್ಗೆನೆ ಏನಾದ್ರೂ ಮಾಡಿ ನೋಡ್ಬೇಕು ಅಂತ ಯಾರೋ ಹೇಳದ್ನಂತೆ ಊರವನು, ಇಲ್ಲಿದೆ ಆನೆ, ಬಾ ಅವ್ನ ಆನೆ ತೋರಿಸ್ಬಾ ಅಂದ್ರೆ ಅವನು ಏ ನಾನ್ ಬರಲ್ಲ ಅಂತ ಓಡನ್.
ಹೆದರಿದ್ದು.
ಹ್ಞೂ ಯಾರು ಬರ್ತಿಲ್ವಂತೆ ಲೋಕಲೈಟ್ಸು.
ಹಾ
ಆಮೇಲೆ ಅಲ್ಲೆಲ್ಲ ದೊಡ್ಡ ಕಾಡಲ್ವ ಸರ್, ಅಲ್ಲಿ ಏನ್ ನಡ್ಕೋ ಜೀಪ್ ಹೋಗಲ್ಲ ಕೆಲವು ಟೈಮ್. ಜೀಪ್ ಹೋಗೋದಿದ್ರೆ ಇವತ್ತೆಲ್ಲ ಹೋಗ್ಬೋದು.
ಅದು ಪಶ್ಚಿಮ ಘಟ್ಟ ದಟ್ಟಕ
ಪಶ್ಚಿಮ ಹಾ ಸೀದಾ ನಡ್ಕೊಂಡು ಹೋಗಿ ನೋಡ್ತಾ ನೋಡಿದ್ರಂತೆ, ಏನೋ ಗುಡ್ಡದ ತರ ನಿಂತಿತ್ತಂತೆ. ಇದೇನ್ ಬೆಟ್ಟ, ಇದೇನ್ ಗುಡ್ಡದ ತರ ಇದೆಯಲ್ಲ, ಇಂಜೆಕ್ಷನ್ ಇದಕ್ಕೆ ತಾ ನಡೆಯುತ್ತಾ, ಇದಕ್ಕೆ ಪವರ್ ಇದೆಯಾ, ಇಷ್ಟಪ್ಪ ಆನೆಗೆ ಅದು ಹಾ ವರ್ಕ್ ಮಾಡುತ್ತಾ ಅಂತ.
ಇಂಜೆಕ್ಷನ್
ಅಷ್ಟಿಗೆ ಏನಾದ್ರು ಮಾಡ್ಲಿ ಅಂತೇಳಿ ಒಂದು ಬಿದ್ರಿಂಡ್ಲ ಕಡೆ ಒಂದು ಬಿದ್ರಿಂಡ್ಲ ಕಡೆ ಮೆಲ್ಲಕ್ಕೆ ಹೋದ್ರಂತೆ. ಹೋಗಿ ಯಾವುದೋ ಈ ಹೆಬ್ಬಲ್ಸ್ ಅಂತ ಬರುತ್ತೆ, ಎಸ್ ಎನ್ ಹಣ್ಣು ಅಂತ ನಾವು ಕರಿತೀವಿ, ಹೆಬ್ಬಲ್ಸು.
ಅದು ಹೆಬ್ಬಲಸು
ಆ ಮರದ ಬಡ್ಡೆ ಬಿದ್ದಿದ್ದ ಹಲಸಿನ ಹಣ್ಣನ್ನ ತಿಂತಾ ಇತ್ತಂತೆ, ಚಿಕ್ಕ ಹಲಸು ಬರುತ್ತೆ ಹೆಬ್ಬಲ್ಸು.
ಚಿಕ್ಕ. ಹೌದು,
ಆ ತಿಂತಿತ್ತಂತೆ. ಇವ್ರು ಹೋಗಿ ಮೆಲ್ಲಕ್ಕೆ ಹೋಗಿ ಡಾಟ್ ಮಾಡಿದ್ರಂತೆ ಹಿಂದ್ಗಡೆ ತೊಡೆಗೆ. ಏನೋ ಕಡಿತು ಅಂತಲೇನ ಅದು ಕಾಲಲ್ಲಿ ಒದ್ದಿದ್ಕೆ ಮೇಲಿಂದ ಹಣ್ಣು ಬಿದ್ದು ಸಿಟ್ಟು ಬಂದು ತೆಗ್ದು ಜಾಡ್ಸ್ ಒದ್ದಿದ್ರು ಅದು ಮರ ಮರಕ್ಕೆ ಮೇಲೆ ಹಣ್ಣಾಗಿದ್ವಲ್ಲ ಅವು ಬಿದ್ವಂತೆ ಕೆಳಗೆ.
ಕೆ ಕೆಳಗೆ
ಸುಮ್ಮನೆ ಐದು ನಿಮಿಷ ನಿಂತ್ಕೊಂಡು ಐತಿ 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 ಏಳು ಏಳುವರೆ ಟನ್ನು.
ಅಂದ್ರೆ ಅದರ ಅರ್ಥ ಅಷ್ಟು ದೈತ್ಯ ಇತ್ತು, ಬಲಶಾಲಿ ಇತ್ತು.
ಇವತ್ತೆಲ್ಲ ಭೀಮಾ ಅವೆಲ್ಲ ಐದು ಮುಕ್ಕಾಲು ಟನ್ ಬರ್ತವೆ ಅನ್ಕೊಳ್ಳೋಣ, ಅದು ಏಳುವರೆ ಎಂಟು ಟನ್ ಹತ್ತತ್ರ ಆನೆ. ಏಷ್ಯಾನೇ ದೊಡ್ಡವಂತೀವಿ, ನಮ್ಮಲ್ಲಿ ಇತ್ತು ಅನ್ನೋದೇ ಒಂದು ಇದು. ಯಾಕಂದ್ರೆ ಫೋಟೋ ನನಗೆ ನಾ ನಾವು ಸುಳ್ಳು ಹೇಳಲ್ಲ, ಆ ಪೇಪರ್ ಕಟ್ಟಿಂಗ್ ಇದೆ, ಅಲ್ಲಿ ಏನೇನಿದೆ ಆ ಫೋಟೋಸು ಇದೆ. ಹಂಗಾಗಿ ನಾವು ಆಮೇಲೆ ಆ ಬಿದ್ದು ಹೆಬ್ಬಲ್ಸೆಲ್ಲ ಬಿದ್ದು ಸ್ವಲ್ಪ ಹೊತ್ತು ನಿಂತು ಆಮೇಲೆ ವಾಕ್ ಮಾಡ್ತಾ ಹೋಯ್ತಾ ಬಿತ್ತಂತೆ. ಆ ಬಿದ್ದಿದ್ದ ಪೊಸಿಷನ್ ಸರಿ ಆಗ್ಲಿಲ್ಲ ಅಂತ ಅಪ್ಪ ಇವತ್ತು ಹೇಳಿ ಕೊರಗ್ತಾರೆ. ಅವತ್ತು ಅದು ತಲೆ ಕಡೆಗೆ ಮೂ ಇಳ್ಜಾರಾಗಿತ್ತು, ಬ್ಲಡ್ ಎಲ್ಲ ಹಿಂಗಾಯ್ತು, ಮುಂದಕ್ಕೆ ಬಂದಿತ್ತು, ಅದು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆದಂಗೆ.
ಹ್ಮ್
ಆಮೇಲೆ ಬಿದ್ದು ನೈಟು ಅಲ್ಲಿ ಎಲ್ಲ ಆನೆ ಕರ್ಸಕ್ಕಾಯ್ತಲ್ವಂತೆ, ಎಂಟಾನೆ ಹೋಗಿದೆ ಇವಾಗ ವನವೀರ ಭಾಸ್ಕರ ಎಲ್ಲ ಹೋಗಿ ಏನೇನ ಮಾಡಿ ಹಗ್ಗ ಕೊಟ್ಟು ಹೇಳಿ ಎದ್ರೆ ಸರ್ ಆರು ಆನೆನೂ ಒಂದೇ ಸಲ ಹೇಳ್ಕೊಯ್ತಂತೆ. ಎದ್ದಾದ್ಮೇಲೆ ದೈತ್ಯನೇ ಏನ್ ಈ ಕಡೆ ಕಳೀರಂತ ಈ ಕಡೆ ಕಳಿಂದ ಇವೆಲ್ಲ ಕಿಚ್ಚಾಡ್ಬಿಟ್ವಂತೆ.
ದೈತ್ಯಾನೆ
ಆನೆಗಳು ಕಟ್ಟಿರ್ತಾರಲ್ಲ ಇವ್ರು ಎಷ್ಟು ಅಂತ ಬಲ ಮಾಡ್ತಾವೆ, ಇವನು ಚೈನ್ ಸರ್ ಕಟ್ಟಿರ್ತವೆ, ಚೈನು ಒಂದೊಂದು ಟೈಮ್ ಮಾಂಸಕ್ಕೆ ಉಜ್ಜುತ್ತೆ, ಕಿರ್ಚಾಡ್ಬಿಡ್ತಂತೆ. ಕಿರ್ಚಾಡಿ ಆನೆಗಳನ್ನೆಲ್ಲ ಮಾಡಿ ಸ್ಟಡಿ ಮಾಡಿ ಹಿಂಗ್ ಕೊಡಕ್ ನಿತ್ರೆ ನಮ್ಮ ಆನೆ ಮುಂದೆ ಏನಿಲ್ಲ ಅಂತೆ. ನಮ್ಮ ಆನೆಗಳು ಅದ್ರ ಮುಂದೆ ಏನಿಲ್ಲ, ಅಷ್ಟು ದೊಡ್ಡ ಆನೆ.
ಗೊತ್ತಾಯ್ತು.
ಲಾಸ್ಟಿಗೆ ಸರ್ ಒಂದು ಕೆಲಸ ಮಾಡೋಣ ಸರ್, ಇಷ್ಟೊತ್ತಿನಲ್ಲಿ ಬೇಡ, ಇಲ್ಲೇ ಕಟಾಕ್ಬಿಡೋಣ ಸರ್ ಅಂತ ಅಂದ್ರಂತಪ್ಪ. ಇಲ್ಲ ಈ ಜಾಗ ಒಳ್ಳೆ ಜಾಗ ಅಲ್ಲ, ಮತ್ತೆ ಬೇರೆ ಕಡೆ ಆನೆಗಳು ಬರ್ತವೆ, ಸ್ವಲ್ಪ ಕೆಳಗಡೆ ಹೋಗಿ ಕಟಾಕೋಣ ಅಂತ ಅಂದ್ರಂತೆ ಸೀನಿಯರ್ ಆಫೀಸರ್ಸ್. ಸರಿ ಅಲ್ಲೇ ಇವ್ರಿಗೆ ಖುಷಿ ಅಂತ, ಇದು ನಂಬರೇ ಹೊರಿಸ್ಬಿಡೋಣ, ಇಷ್ಟು ದೊಡ್ಡದಾನೆ ಸರ್, ತಲೆ ಎತ್ತಿ ನಿಂತಿರೋದು ಇವತ್ತು ಫೋಟೋ ಇದೆ, ಪೇಪರ್ ಕಟ್ಟಿಂಗ್ಸು. ಆ ಎಲ್ಲ ಆನೆಗಳೇ ಒಂದಿಷ್ಟಿಷ್ಟು ಕಂಡ್ರೆ ಇದಕ್ಕೆ ಮಾರ್ಕ್ ಮಾಡಿದ್ದಾರೆ ಅಲ್ಲಿ ಪೇಪರಲ್ಲೇ, ದೈತ್ಯಾನೆ ಅಲ್ಲೇ ಮೆನ್ಷನ್ ಆಗಿದೆ ಹದಿಮೂರು ಅಡಿ ಅಂತ. ಸರ್ ಕೆಳಗೆ ಬರ್ಬೇಕಾದ್ರೆ ಎಲ್ಲ ಕಾಳಿಂಗ್ ಸರ್ಪ ಏನೇನೋ ಸಿಕ್ಕಿದ್ವಂತೆ, ಕಾಳಿಂಗ್ ಸರ್ಪ ಸಿಕ್ತಂತೆ, ಮತ್ತೆ ಎದ್ದಿ ಇದು ಮೂಮೆಂಟು ಅದೆಲ್ಲ ನೋಡಿದವರಿಗೆ ಖುಷಿ ಅಂತೆ ಸರ್. ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಬಂದು ಕುಸ್ತು ಬಿದ್ದೋಯ್ತಂತೆ. ಕುಸ್ತು ಬಿದ್ದೋದಾಗ ಹೋಗಿ ನೋಡಿದ್ರೆ ಪ್ರಾಣನ ಹೋಗಿತ್ತಂತೆ ಹೃದಯದ ಭಾಗದಲ್ಲಿ.
ಫಸ್ಟಿಗೆ
ಆ ಯಾವಾಗ ಸ್ವಲ್ಪ ಫ್ಯಾಟ್ ಇರ್ತದೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ಇರುತ್ತೆ. ಆಮೇಲೆ ಈ ಆನೆಗಳೆಲ್ಲ ಮಳೆ ಎಲ್ಲ ಬರೋದಂತೆ, ಆನೆ ನೋಡೋದಂತೆ, ಅಳೋದಂತೆ ಸಾಕಣೆಗಳು. ಹ್ಞೂ ಹೋಗೋದು, ಅದನ್ನ ಮುಟ್ಟೋದು, ಕಣ್ಣೀರು ಸುರಿಯೋದು. ಹೌದು, ಅವ್ರು ತಗೊಂಡೋಗಿದ್ದು.
ಇವ್ರು ತಗೊಂಡೋಗಿದ್ದು.
ಆಮೇಲೆ ಅಲ್ಲಿವರೆಗೂ ಜನ ಅದನ್ನ ಹೊಡೆದು ಸಾಯಿಸಿ ಅದನ್ನ ಹಿಡ್ಕೋಗಿ ಅಂತಿದ್ದವರು ಅವ್ರ ಜನಗಳು ಒಳಗೆ ಸ್ಟಾರ್ಟ್ ಮಾಡೋದು. ಬೆಳಿಗ್ಗೆನೆ ಒಂದು ಕ್ಯೂ ಮಾಡಿ ಅದೆಲ್ಲ ಪೂಜೆ ಮಾಡಿ, ಬರೀ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಹಾಕಿದ ಕಾಯಿನ್ಗಳೇ ಒಂದು ಕವರ್ ಆಗಿತ್ತಂತೆ ಆನೆ ಹತ್ರ. ಅಲ್ಲಿವರೆಗೂ ಆನೆನ ಬೈತಿದ್ದವರು.
ಹ್ಮ್, ಐರಾವತನ್ನ.
ಹಾ, ಅಲ್ಲಿವರೆಗೂ ಬೈತಿದ್ದವರು ಬರೀ ಕಾಯಿನು ಹಾಕೋದಂತೆ. ಯಾವ ಮನೆಗೆ ಒಬ್ಬೊಬ್ರು ಒಂದೊಂದು ಹಾರ.
ಹ್ಮ್
ಈ ಆನೆ ಎಲ್ಲ ಹೊಡೆದಾದ್ಮೇಲೆ ಅಪ್ಪಂಗೆ ಏನ್ ಗೊತ್ತಾ, ಇವನೇನ್ ಬದುಕಲ್ಲ, ಇವನು ಹಿಂಗ್ ಬಂದವನೇ ಅಂತಲ್ಲ. ಅಪ್ಪಗೆ ಸುಜಯ್ ಸುಜಯ್ ಅಲ್ವಾ ಅವಾಗ, ಸುಜಯ್ ಇವು ಬರ್ತಿದ್ವಲ್ಲ, ಆ ಕೇಸ್ ಗಟ್ಲೆ ತಗೋಗೋದಂತೆ, ಅಪ್ಪಗೆ ಸನ್ಮಾನ, ಅಲ್ಲಿ ಜನ ಎತ್ಕೊಂಡ್ ಕುಣಿಯೋದು, ಈ ಆನೆ ಹೊಡೆದ್ರಲ್ಲ ಇವರು ಬಂದು ಹಿಡಿದ್ರಲ್ಲ ಅಂತ,
ಹ್ಮ್ ಹ್ಮ್ ಹಾ ಹಾ ಹಾ
ಆ ಥರ ಖುಷಿ. ಅದ್ರ ಲಾಸ್ಟಿಗೆ ಅಲ್ಲಿಗೆ ಬಂದಾಗ ಅಲ್ಲೇ ಆರ್ಡ್ರ್ ಆಯ್ತಂತೆ, ಈ ಜಾಗದಲ್ಲಿ ಗಣಪತಿ ದೇವಸ್ಥಾನ ಮಾಡಿ ಅಂತೇಳಿ ಆನೆನಲ್ಲೇ ಮಾಡಿ ಬಂದ್ವಿ. ಒಡೆ ಇದು ಶ್ರೀಕಂಠದತ್ತ ಒಡೆಯರ್ ಇದೆಯಲ್ಲ, ಅದನ್ನು ಟ್ರ್ಯಾಕು ಇಲ್ಲಿದೆ ಬನ್ನಿ ಅಪ್ಪಾಜಿ ಅಂತಲೇ ಹೇಳಿ ಕ್ಯಾಂಪ್ನವ್ರು ಕರ್ಸ್ಕೊಂಡು.
ಹ್ಮ್
ಒಂದು ಕುರುಡಾನೆ ಇತ್ತು ಸರ್, ಅದನ್ನು ನಾನೇ ಹೇಳಿದ್ದು ಸರ್.
ಹಾ, ಏನದು ಕತೆ ಹೇಳಿ
ಅದು ಹುಟ್ಟು ಕುರುಡು, ಎಲ್ಲಿಂದೆಲ್ಲ ಬಂದಿರೋದೇ ಒಟ್ಟು, ಇಲ್ಲಿಂದ ಇಲ್ಲೂ ಇಲ್ಲಿ ಹುಟ್ಟಿಲ್ಲ, ವಲಸೆ ಬಂದಿದ್ದು ಗು ಗುಂಪಲ್ಲಿ.
ಹ್ಮ್
ಅದಕ್ಕೊಂದು ಇದಿತ್ತು ಮರಿ. ಆ ಮರಿ ಇರೋವರೆಗೂ ಅದು ಕುರುಡಾನೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. ಆ ಮರಿ ಅಚಾನಕ್ ಯಾರೋ ಜೋಳಕ್ಕೆ ಕರೆಂಟ್ ಬಿಟ್ಟಿದ್ರಲ್ಲಿ ಸತ್ತೋಯ್ತು. ಅಲ್ಲಿಂದ ಅದು ನೈ ಗುಂಪು ಗುಂಪು ಏನಾದ್ರು ಬಿಟ್ಟು ಹೋದ್ರೆ ಎಲ್ಲಿ ನಿಂತಿತ್ತು ಅಲ್ಲೇ ನಿಂತ್ಬಿಡೋದು. ಎಲ್ಲ ಆನೈತೆ ಆನೈತೆ ಅಂತ ಹೋಯ್ತಿರ್ಲಿಲ್ಲ. ಒನ್ ಟೈಮ್ ಅದು ನೋಡಕ್ ನಾವು ಹೋದಾಗ ಅಟ್ಟಿಸ್ಕೊ ಬಂದು ಒಂದ್ ಮರಕ್ ಡ್ಯಾಶ್ ಹೊಡ್ಕೊಳ್ತೀವಿ. ಡ್ಯಾಶ್ ಹೊಡ್ಕೊಂಡಾಗ ಅಯ್ಯೋ ಡ್ಯಾಶ್ ಯಾಕೆ ಹೊಡ್ಕೊಳ್ತಿದೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಹತ್ತತ್ರ ಹತ್ತತ್ರ ವಾಸನೆ ಮೇಲೆ ಬರೋದು, ಡ್ಯಾಶ್ ಹೊಡ್ಕೊಬಿಡೋದು. ಹತ್ತತ್ರ ಹೋದಾಗ ಈ ಗುಡ್ಡೆಗಳು ಊದ್ದಂಗೆ ಕಾಣ್ತಿದ್ವು, ಈ ತಲೆ ಮೇಲೆ ಇದು ಗುಡ್ಡೆ. ಅಪ್ಪ ಇಲ್ಲಿ ಇದು ಯಾಕೋ ಕುರುಡಾನೆ ಅನ್ಸುತ್ತೆ, ಏ ಕುರುಡಾನೆ ಹೆಂಗಾಗತ್ತೆ, ಒಂದಾರ ಕಣ್ ಕಾಣುತ್ತೆ ಅನ್ನೋರು. ಇಲ್ಲ ಅಪ್ಪಾಜಿ ಕುರುಡಾನೆನೆ ಅದು, ಡ್ಯಾಶ್ ಹೊಡ್ಕೊಳ್ತಿದೆ ಮರಕ್ಕೆ. ಆಮೇಲೆ ನಾವು ಹೊಡೆದು ಒನ್ ಟೈಮು ತುಂಬಿದ ಹೊಳೆಯಲ್ಲಿ ಈಚು ಹೊಡಿತಾ ಯಾವ ಪ್ರದೇ ಯಾವ ಭಾಗಕ್ಕೆ ಹೋಗ್ಬೇಕು ಅಂತ ಗೊತ್ತಾದ್ರೆ ಅಲ್ಲಿ ವಿರುದ್ಧವಾಗಿ ಹೊಡೆದು ಆನೆ ಹಿಂಡ್ಗಳೇ ಒಂದ್ ಕಡೆಗೆ ಹೋದು, ಇದು ನೀರಲ್ಲಿ ಒಂದಿನ ನಿಂತ್ಬಿಡ್ತು. ಒಂದು ದಿನ ಸತತ ನಿಂತು ಅಲ್ಲೇ ಈಚು ಹೊಡೆಯೋದು, ಎಲ್ಲಿವರೆಗೂ ಸುಸ್ತಾಗುತ್ತೆ ಈಚು ಹೊಡೆಯೋದು, ಆಮೇಲೆ ತೇಲ್ಕ ಹೋಗೋದು, ಹಿಂಗ್ ಮಾಡ್ತು. ಅಮ್ಮ ಆಮೇಲೆ ಅಪ್ಪಾಜಿ ಹರಗ್ಲು ತಗೊಂಡು ಹೋಗಿ ಹತ್ರದಿಂದ ನೋಡಿ ಎಲ್ಲೋ ಬಲೆಗ ಏನಕ್ಕ ಸಿಗಕೊಂಡಿರ್ಬೋದು ಅಂತ ನೋಡಿದಾಗ ಇಲ್ಲ, ಇಲ್ಲಿ ನಾಗವರ ಹತ್ರ, ಇಲ್ಲಿ ನಮ್ಮ ಬಗೆ ಎಲ್ಲ ಓಡಾಡೋದು. ನಾಗವರದ ಹತ್ರ ಮಾತ್ರ ತುಂಬಿದೊಳಲ್ಲಿ ಒಂದ್ ದಿನ ಇತ್ತು. ಅಯ್ಯೋ ದೇವ್ರೆ, ಇದು ಆ ಕಡೆಗೂ ಇತ್ತಿಲ್ಲ ಈ ಕಡೆಗೂ ಇತ್ತಿಲ್ಲ. ಆಮೇಲೆ ಒಂದ್ ಸತ್ತೋಗುತ್ತೆ ನಾನು ಮಾಡಿದ್ರೆ ನೋಡೋದು ಒಂದ್ ಕಡೆಗೆ ಈಜ್ಕೊಂಡು ಹೋಗಿತ್ತು. ಆಮೇಲೆ ಅದು ಕೂಡಾನೆ ಅಂತ ಗೊತ್ತಾಯ್ತು. ಕೂಡಾನೆ ಅಂತ ಗೊತ್ತಾದ್ಮೇಲೆ ಅದನ್ನ ಹಿಡಿದು ಕಬಿನಿಗೆ ಬಿಡೋಕ್ಕೆ ಪ್ಲ್ಯಾನ್ ಆಯಿತು. ಅದು ಕರಡಿ ಬೆಟ್ಟ ಎಸ್ಟೇಟ್ ಇದೆಯಲ್ಲ, ಟಾಟಾ ಎಸ್ಟೇಟು, ಅಲ್ಲಿತ್ತು. ಅಲ್ಲಿದ್ದಾಗ ಹೋಗಿ ಗುಂಪಲ್ಲೇ ಇತ್ತು, ಅದ್ರ ಜೊತೆ ಒಂದು ದೊಡ್ಡ ಗಂಡಾನೇ ಇತ್ತು. ಅವತ್ತು ಅಪ್ಪನ್ನ ವಾಸನೆ ಮೇಲೆ ಅಟ್ಟಿಸ್ಕೊಂಬಂದು ಮರಗ್ ಡ್ಯಾಶ್ ಹೊಡ್ಕೊಂಡು ಇಂಜೆಕ್ಟ್ ಆಯಿತು. ಇಂಜೆಕ್ಟ್ ಆಗಿ ಬಿತ್ತು. ಬಿದ್ದಾದ ಕೂಡಾನೆ ಅದು. ಬಿದ್ದಾದ್ರೆ ಅದೇನಾಗ್ಬಿಡ್ತು, ಒಂದು ಹುತ್ತಕ್ಕೆ ಡ್ಯಾಶ್ ಹೊಡ್ಕೊ ಬಿತ್ತಲ್ಲ, ಹುತ್ತದಲ್ಲಿ ಇದ್ದಿದ್ದು ಇರುವೆ ಅಲ್ಲ, ಆನೆ ಮುತ್ಬಿಟ್ರು. ಆಮೇಲೆ ನಾನು ಅಪ್ಪ ಹೋಗಿ ಆನೆ ಸೊಂಡ್ಲು ಮೇಕಿತ್ತಿಟ್ಕೊಂಡು ಇರ್ಬೆಗಳು ಏನಿದ್ವು ಅವನ್ನೆಲ್ಲ ಬಿಡಿಸಿ, ಬಾಯೊಳಕ್ಕೆ ಇರ್ಬೆ ಹೋಯ್ತಿದ್ವು, ಬಾಯೊಳಗೆ ಸ್ವಲ್ಪ ಮಣ್ಣು ಆಗಿತ್ತು, ಅದನ್ನೆಲ್ಲ ತೆಗ್ದು ಇಮಿಡಿಯೇಟ್ಲಿ ಇಂಜೆಕ್ಷನ್ ಕೊಡಿಸಿ ಮೇಕೆ ಕೇಳಿಸಿ ಒಂದೇ ಆನೆ ಅಭಿಮನ್ಯು ಗಜೇಂದ್ರನ ಕೈಲಿ ಎಳಸ್ಕೊಂಡು ತಂದು ಲಾರಿಗೆ ಹತ್ಸಿ ಕಬಿನಿಗೆನ ಬಿಟ್ರು. ಅದೇನಾಗಿದೆ ಗೊತ್ತಿಲ್ಲ, ಇವಾಗ ನ್ಯೂಸ್ ಇಲ್ಲ. ಅದೇ ಕುಮಾರಶೇಖರ ಅವು ಉಂಬ್ಳಿ ಬೆಟ್ಟದಲ್ಲೇ ಇದ್ವು.